ಇಲ್ಲಿ ತನಕ ಘಟನಾ ಘಟನೆ ಆದ ಮೇಲೆ ಇಲ್ಲಿ ತನಕ ಭಾರತ ತೆಗೆದುಕೊಂಡಿರುವಂಥ ಕ್ರಮಗಳೇನೇನು? ಹತ್ತು ಕ್ರಮಗಳನ್ನು ಭಾರತ ಇಲ್ಲಿ ತನಕ ತಗೊಂಡಿದೆ. ಅದರ ವಿವರಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಸಿಂಧೂ ಜಲ ಒಪ್ಪಂದವನ್ನು ಅಮಾನತು ಮಾಡಲಾಯಿತು. ಅದರ ಪರಿಣಾಮ ನೋಡ್ತಾ ಇದ್ದೀವಿ. ಚನಾಬ್ ನದಿ ಒಣಗಿ ಹೋಗ್ತಾ ಇದೆ. ಅಟ್ಟಾರಿ ವಾಘಾ ಗಡಿ ಬಂದಾಗಿದೆ. ಈ ಕಡೆಯಿಂದ ಆ ಕಡೆಗೆ ವ್ಯಾಪಾರ ವ್ಯವಹಾರ ಸಂಬಂಧ ಅಂತ ಹೋಗ್ತಾ ಇದ್ರಲ್ಲ, ಎಲ್ಲ ಹೋಯಿತು. ಸಾರ್ಕ್ ವೀಸಾ, ಹದಿನೇಳು ರೀತಿಯ ವೀಸಾಗಳು ವೀಸಾಗಳನ್ನು ಕ್ಯಾನ್ಸಲ್ ಮಾಡಲಾಯಿತು, ಇನ್ಕ್ಲೂಡಿಂಗ್ ಸಾರ್ಕ್ ವೀಸಾ. ಪಾಕಿಸ್ತಾನದ ಸೇನಾ ಸಲಹೆಗಾರರು ಸಾಮಾನ್ಯವಾಗಿ ರಾಯಭಾರ ಕಚೇರಿಗಳಲ್ಲಿ ಇರ್ತಾರೆ, ಅವರನ್ನು ಗಡಿಪಾರು ಮಾಡಲಾಯಿತು. ರಾಜತಾಂತ್ರಿಕ ಸಿಬ್ಬಂದಿ ನೂರ ಹತ್ತು ಜನ ಇರಬೇಕು, ಅದನ್ನು ಮೊದಲೇ ಕಡಿಮೆ ಮಾಡಿತ್ತು, ಮೂವತ್ತು ಕಳಿಸಿದೆ. ಅವರವರ ಆಫೀಸಿನ ಕಸ ಅವರೇ ಹೊಡ್ಕೋಬೇಕು ಅಂತ ಸ್ಥಿತಿ. ಇನ್ನು ಯಾರ್ಯಾರು ಯಾರ ಜೊತೆಗೆ ಕೈ ಜೋಡಿಸಿದ್ದಾರೆ, ಅವರ ಮನೆಗಳು ಮಟಾಶ್, ಅವರ ಮನೆಗಳು ನೆಲಸಮ, ಬೀದಿಲಿ ಬಂದು ನಿಂತ್ಕೋಬೇಕು. ಎಲ್ಲ ಆಮದು ರಫ್ತುಗಳು ಕ್ಲೋಸ್,
ಅಭಿ, ಪಾರ್ಟ್ನರ್ಶಿಪ್ ಫರ್ಮ್ ಸ್ಟಾರ್ಟ್ ಮಾಡಬೇಕಾ ಅಥವಾ ಪ್ರೈವೇಟ್ ಲಿಮಿಟೆಡ್ ಕಂಪ್ನಿ ಸ್ಟಾರ್ಟ್ ಮಾಡಬೇಕಾ? ಕನ್ಫ್ಯೂಷನ್ ಯಾಕೆ? ಒಬ್ಬ ಎಕ್ಸ್ಪರ್ಟ್ ಜೊತೆ ಮಾತಾಡು. ಎಕ್ಸ್ಪರ್ಟಾ? ಎಲ್ಲಿ? Boss Wallah.
Boss Wallah. Be the boss.
ಇಲ್ವೇ ಇಲ್ಲ. ಅಪ್ಪಿ ತಪ್ಪಿ ಭಾರತದ ಬಂದರುಗಳಿಗೆ ಪಾಕ್ ಹಡಗುಗಳು ಬರಂಗಿಲ್ಲ. ಇನ್ನು ಯೂಟ್ಯೂಬ್ ಚಾನಲ್ಗಳು, ಈ ಸೆಲೆಬ್ರಿಟಿಗಳ ಅಕೌಂಟ್ಗಳು, ಒಂದಿಷ್ಟು ಜನ ಕ್ರಿಕೆಟರ್ಸ್ ಇದ್ದಾರೆ, ಭಾರತದ ವಿರುದ್ಧ ಬೆಂಕಿ ಉಗುಳ್ತಾರೆ. ಆದರೆ ಭಾರತ ಜನರದನ್ನು ನೋಡಬೇಕು, ಅದರಿಂದ ದುಡ್ಡು ಬರಬೇಕು. ಅಷ್ಟೇ ಅಲ್ಲ, ಈ ಅಂಚೆ ಪಾರ್ಸಲ್ ಕೂಡ ಬರಂಗಿಲ್ಲ. ಅಷ್ಟರ ಮಟ್ಟಿಗೆ ಎಲ್ಲವೂ ಕೂಡ ಕ್ಲೋಸ್ ಕ್ಲೋಸ್ ಕ್ಲೋಸ್. ಬನ್ನಿ, ಹರೀಶ್ ನಮ್ಮ ಜೊತೆಗಿದ್ದಾರೆ. ಹರೀಶ್, ಇಡೀ ದೇಶದ ಜನರು ಒಂದೇ ಒಂದು ಪ್ರಶ್ನೆ ಕೇಳ್ತಾರೆ, ಏನಿದು ಹದಿನೈದು ದಿವಸ ಆಯಿತು, ಆದರೂ ಕೂಡ ಇನ್ನೂ ಕೂಡ ಯುದ್ಧ ಇಲ್ವಲ್ಲ, ಏನು ಕತೆ ಅಂತ. ಭಾರತ ಬೇರೆ ಬೇರೆ ಹಂತಗಳಲ್ಲಿ ಬೇರೆ ಬೇರೆ ರೀತಿಯ ಯುದ್ಧವನ್ನು ಸಾರಿದೆ. ಆ ಹತ್ತು ರೀತಿಯ ಯುದ್ಧಗಳನ್ನು ನಾವು ತೋರಿಸಿದ್ವಿ ಹತ್ತು ಪಾಯಿಂಟ್ಗಳಲ್ಲಿ ಏನೇನು ಮಾಡಿದೆ ಅಂತ. ನೋಡಿ, ಏನ್ರಿ ಎಲ್ಲರೂ ನಮ್ಮವರೇ ಮಾತಾಡಿದ್ರು, ಏನು ಸಿಂಧೂ ನದಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನೀವು ಈ ಕಡೆ ಬಂದ್ಬಿಟ್ರೆ ಆಯ್ತಾ, ಅದನ್ನು ಮುರಿದು ಬಿಟ್ರೆ ಆಯ್ತಾ, ನಾಳೆಯಿಂದ ನೀರು ನಿಲ್ಲಿಸ್ಬಿಡ್ತೀರಾ ಅಂತ. ಸಿಂಧೂ ನದಿಯ ನೀರನ್ನು ನೇರವಾಗಿ ನಿಲ್ಲಿಸೋಕ್ಕಾಗದಿದ್ದರೂ ಕೂಡ, ಕೆಲವೊಂದು ಕೆಲವೊಂದು ವ್ಯವಸ್ಥೆಗಳನ್ನು ಮಾಡ್ಕೊಳಕ್ಕಾಗದಿದ್ದರೂ ಕೂಡ ಚನಾಬ್ ನದಿಯ ನೀರು ನಿಂತು ಹೋಗಿದೆ. ಎಷ್ಟರ ಮಟ್ಟಿಗೆ ಈ ಬಹುಶಃ ಏನು ಅಂದರೆ ಶತಮಾನಗಳಿಂದ ಕಂಡಿರಲಿಲ್ವೇನಪ್ಪ, ಅಷ್ಟರ ಮಟ್ಟಿಗೆ ಒಣಗೋಗಿದೆ ಈ ಮೂರು ದಿವಸಕ್ಕೆ. ಈ ರೀತಿ ಭಾರತ ಎಲ್ಲೆಲ್ಲಿ ಯಾವ್ಯಾವ ರೀತಿ ಬೆನ್ನು ಮೂಳೆ ಮುರಿಬೇಕು ಅದೆಲ್ಲವನ್ನೂ ಕೂಡ ಮಾಡ್ತಾ ಇದೆ. ಹತ್ತತ್ತು ರೀತಿಯ ಯುದ್ಧಗಳು, ಇನ್ನು ಬಾಕಿ ಉಳಿದಿರುವಂಥದ್ದು ನೇರಾ ನೇರ ಮುಖಾಮುಖಿ ಯುದ್ಧ ಮಾತ್ರ. ಏನಂತೀರಿ ಹರೀಶ್?
ಆ ಹೌದು ರಂಗನಾಥ್, ಈಗ ಪಾಕಿಸ್ತಾನದ ಉಗ್ರರು ಭಾರತದಲ್ಲಿ ದಾಳಿ ಮಾಡಿ ಹೋದ್ರು. ನೇರವಾಗಿ ಭಾರತ ಕೂಡ ದಾಳಿ ಮಾಡುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಜನರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ರು. ಭಾರತ ದಾಳಿ ಮಾಡಲೇಬೇಕು, ಮಿಲಿಟರಿ ಕಾರ್ಯಾಚರಣೆ ಆಗಬೇಕು, ಪಾಕಿಸ್ತಾನದೊಂದಿಗೆ ಯುದ್ಧ ಘೋಷಣೆ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ. ಆದ್ರೆ ಈಗಾಗಲೇ ಯುದ್ಧ ಘೋಷಣೆ ಆಗಿದೆ. ವ್ಯಾಪಾರ ಯುದ್ಧ, ಡಿಜಿಟಲ್ ಯುದ್ಧ, ಜಲಯುದ್ಧ, ಸಮುದ್ರ ಯುದ್ಧ, ಮತ್ತೆ ಸರಕು ಸಾಗಾಣಿಕೆ ಮಾಡದೇ ಇರುವಂತ ವಹಿವಾಟು ಆಗದೆ ಇರತಕ್ಕಂತಹ ಯುದ್ಧ. ಹೀಗೆ ಸಂಪೂರ್ಣವಾಗಿ ಭಾರತ ಪಾಕಿಸ್ತಾನವನ್ನ ಯಾವ ರೀತಿಯಾಗಿ ಕಟ್ಟಾಕ್ಬಹುದು ಅನ್ನುವಂಥ ನಿಟ್ಟಿನಲ್ಲಿ ಎಲ್ಲ ಪ್ಲಾನ್ ಮಾಡಿ ಈಗ ಕಟ್ಟಾಕಿರುವಂತಹದ್ದು.
ಕದನ ವಿರಾಮ ಅಲ್ಲ.
ನೇರವಾಗಿ ಬಂದೂಕು ಹಿಡಿದು ಹೋರಾಡುವಂಥದ್ದು ಒಂದು ಯುದ್ಧ ಆದ್ರೆ, ಇನ್ನ ಬೇರೆ ಎಲ್ಲಾ ರೀತಿಯ ಯುದ್ಧಗಳನ್ನ ಈಗ ಪಾಕಿಸ್ತಾನದ ವಿರುದ್ಧ ಘೋಷಣೆ ಮಾಡಿ ಆಗಿದೆ, ಅವು ಕಾರ್ಯಗತ ಕೂಡ ಆಗಿದೆ. ಪಾಕಿಸ್ತಾನ ಈಗ ಆ ಯುದ್ಧದಲ್ಲಿ ನರಳುತ್ತಾ ಇದೆ. ಭಾರತದಿಂದ ಹೋಗ್ತಾ ಇರ್ತಕ್ಕಂತಹ ರಫ್ತು ಆಮದು ಸಂಪೂರ್ಣವಾಗಿ ಕುಸಿತಗೊಂಡಿದೆ, ಯಾವುದೇ ಹೋಗ್ತಾ ಇಲ್ಲ. ಮತ್ತೆ ಇನ್ನು ಮುಖ್ಯವಾಗಿ ಭಾರತ ತನ್ನ ವಾಯು ಪ್ರದೇಶವನ್ನ ಪಾಕಿಸ್ತಾನದಿಂದ ಬರುವಂತ ವಿಮಾನಯಾನ ಸಂಸ್ಥೆಗಳಿಗೆ ಮುಚ್ಚಿದೆ. ಇದಕ್ಕಿಂತ ದೊಡ್ಡ ಯುದ್ಧವೇ ಇನ್ನೊಂದಿಲ್ಲ. ಯಾಕಂತಂದ್ರೆ ಪಾಕಿಸ್ತಾನದ ಮೇಲೆ ಹಾರ್ ಬರ್ತಕ್ಕಂಥ ಬೇರೆ ಬೇರೆ ದೇಶಗಳ ವಿಮಾನಯಾನ ಸಂಸ್ಥೆಗಳು ಪಾಕಿಸ್ತಾನವನ್ನ ವಾಯು ಪ್ರದೇಶವನ್ನೇ ಬಳಕೆ ಮಾಡ್ತಾ ಇಲ್ಲ. ಇದು ಪಾಕಿಸ್ತಾನಕ್ಕೂ ಕುಷ್ಟ ಕೂಡ ನಷ್ಟ. ಮತ್ತೆ ಪಾಕಿಸ್ತಾನದ ವಿಮಾನಗಳು ಭಾರತವನ್ನ ದಾಟಿ ಆ ಕಡೆಯಿಂದ ಬರಬೇಕು ಅಂದ್ರೆ ಯಥೇಚ್ಛ ಇಂಧನ ವೆಚ್ಚ ಆಗುತ್ತೆ, ಅತ್ಯಂತ ದುಬಾರಿ ಆಗುತ್ತೆ. ಇದು ಕೂಡ ಒಂದು ಪಾಕಿಸ್ತಾನಕ್ಕೆ ಒಂದು ಬಹಳಷ್ಟು ನಷ್ಟ ಆಗುತ್ತೆ. ಇಂದು ಸಿಂಧು ನದಿಯ ಜ ಒಪ್ಪಂದವನ್ನ ಭಾರತ ಅಮಾನತ್ನಲ್ಲಿ ಇಟ್ಟಿರೋದ್ರಿಂದ ಕೂಡ ಪಾಕಿಸ್ತಾನಕ್ಕೆ ಬಹಳಷ್ಟು ನಷ್ಟ ಆಗ್ತಿದೆ. ಅಲ್ಲಿನ ರೈತರಿಗೆ ರೈತರಿಗೆ ನೀರು ಸಿಗ್ತಾ ಇಲ್ಲ, ಕುಡಿಯೋದಕ್ಕೆ ನೀರು ಸಿಗ್ತಾ ಇಲ್ಲ, ವಿದ್ಯುತ್ ಉತ್ಪಾದನೆಗೆ ನೀರು ಸಿಗ್ತಾ ಇಲ್ಲ. ಇದು ಒಂದು ಒಂದು ರೀತಿಯಾದಂತಹ ಯುದ್ಧವೇ, ಡಿಜಿಟಲ್ ಯುದ್ಧ. ಮತ್ತೆ ಪಾಕಿಸ್ತಾನದ ಏನು ಸೆಲೆಬ್ರಿಟಿಗಳಿದ್ರು, ಕ್ರಿಕೆಟರ್ಸ್ ಇದ್ರು, ಇವರ ವಿರುದ್ಧ ಕೂಡ ಇವರ ಏನು ಸಾಮಾಜಿಕ ಜಾಲತಾಣದಲ್ಲಿ ಖಾತೆಗಳಿದ್ವು, ಅಕೌಂಟ್ಸ್ಗಳಿದ್ವು, ಇವನ್ನೆಲ್ಲವನ್ನು ಕೂಡ ಬಂದ್ ಮಾಡಲಾಗಿದೆ. ಇದು ಒಂದು ರೀತಿಯಾದಂತಹ ಭಾರತ ಮಾಡಿರ್ತಕ್ಕಂಥ ಯುದ್ಧನೇ. ಈಗ ನೇರವಾದಂತಹ ಯುದ್ಧ, ಮಿಲಿಟರಿ ಕಾರ್ಯಾಚರಣೆ ಅಂತಂದ್ರೆ ನಮಗೂ ನಷ್ಟ, ಅವರಿಗೂ ನಷ್ಟ. ಅವ್ರಿಗೆ ಅವ್ರಿಗೆ ನಷ್ಟ ಆಗೋದಕ್ಕಿಂತ ನಮಗೂ ಕೂಡ ಹೆಚ್ಚು ನಷ್ಟ ಆಗುತ್ತೆ. ಆದ್ರೆ ಯುದ್ಧ ಬೇಡ ಅನ್ನುವ ಪರಿಸ್ಥಿತಿಯಲ್ಲಿ ಈಗಿಲ್ಲ. ಆದ್ರೆ ಪಾಕಿಸ್ತಾನಕ್ಕೆ ಪಾಠ ಕಲಿಸಬೇಕು ಅಂತಂದ್ರೆ ಅದು ಯುದ್ಧ ಅನಿವಾರ್ಯ ಅನಿವಾರ್ಯ ಅನ್ನುವಂತ ನಿಟ್ಟಲ್ಲಿ ಈಗ ಪರಿಸ್ಥಿತಿ ಸೃಷ್ಟಿಯಾಗಿರುವಂತದ್ದು. ಅದಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರು ನಿರಂತರವಾಗಿ ಅಧ್ಯಯನವನ್ನ ಮಾಡ್ತಾ ಇದ್ದಾರೆ. ಈಗ ಯುದ್ಧ ಮಾಡುವ ಸಮಯವ ಹೌದಾ ಅಲ್ವಾ ಅನ್ನುವಂತಹ ನಿಟ್ಟಿನಲ್ಲಿ ಎಲ್ಲಾ ರೀತಿಯಾದ ಭಾರತ ಒಂದು ಬೆಳೀತಿರ್ತಕ್ಕಂತಹ ದೇಶ, ಒಂದು ತನ್ನದೇ ಆದಂತಹ ವಿಶ್ವ ಮಟ್ಟದಲ್ಲಿ ಉತ್ಪಾದನೆಯಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಆಗಿರ್ಬೋದು, ಇನ್ನಿತರ ಶೈಕ್ಷಣಿಕವಾಗಿರ್ಬೋದು, ತಾವು ಪಾಕಿಸ್ತಾನಕ್ಕಿಂತ ಅತ್ಯಂತ ತುಂಬಾ ದೂರ ಬೆಳೆದಿರ್ತಕ್ಕಂತಹ ದೇಶ. ಇಂಥ ಸಂದರ್ಭದಲ್ಲಿ ಭಾರತ ಒಂದು ವೇಳೆ ಯುದ್ಧವನ್ನ ಏನಾದ್ರೂ ಮಾಡಿದ್ರೆ ಅದರ ಪರಿಣಾಮ ಏನಾಗುತ್ತೆ ಅನ್ನುವಂಥದ್ದನ್ನು ಕೂಡ ಯೋಚನೆ ಮಾಡ್ತಾ ಇದೆ. ಹಾಗಾಗಿ ಬೇರೆ ಬೇರೆ ರೀತಿಯಾದಂತಹ ಯುದ್ಧಗಳನ್ನ ಈಗಾಗಿ ಸಾರಿಯಾಗಿದೆ.
ಎಸ್,
ಪಾಕಿಸ್ತಾನ ಇದರ ಕಷ್ಟವನ್ನು ಅನುಭವಿಸ್ತಾ ಇದೆ. ಅದಕ್ಕಾಗಿಯೇ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯಲ್ಲಿ ಅಂಗಲಾಚ್ತಾ ಇದೆ. ಭಾರತದಿಂದ ನಮ್ಮನ್ನ ಕಾಪಾಡಿ ಅನ್ನುವಂತ ನಿಟ್ಟಿನಲ್ಲಿ ಅಂಗಲಾಚುವಂತ ಪರಿಸ್ಥಿತಿ ಈಗ ಪಾಕಿಸ್ತಾನಕ್ಕೆ ಬಂದಿರುವಂತಹದ್ದು. ಬೇರೆ ಬೇರೆ ದೇಶಗಳ ಮೊರೆ ಹೋಗ್ತಾ ಇದೆ ಪಾಕಿಸ್ತಾನ, ಅಮೆರಿಕ ಮೊರೆ ಹೋಗ್ತಾ ಇದೆ, ಚೀನಾ ಮೊರೆ ಹೋಗ್ತಾ ಇದೆ. ನಮ್ಮನ್ನ ಹೇಗಾದ್ರೂ ಮಾಡಿ ಬದುಕಿಸಿ ಉಳುಕಿಸಿ ಉಳಿಸಿ ಅನ್ನುವಂಥ ನಿಟ್ಟಿನಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗೋಗರಿತಾ ಇದೆ. ಮತ್ತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪಾಕಿಸ್ತಾನ ಒಂದು ಕೆಟ್ಟ ದೇಶ ಅನ್ನುವಂಥ ನಿಟ್ಟಿನಲ್ಲಿ ತೋರಿಸ್ಲಿಕ್ಕೆ ಸಾಕ್ಷ್ಯ ಪುರಾವೆಗಳನ್ನೆಲ್ಲವನ್ನು ಕೂಡ ಭಾರತ ಕೂಡ ಇಡ್ತಾ ಇದೆ.
ಓಕೆ,
ರಂಗನಾಥ್.
ಎಸ್ ಇದೆಲ್ಲದರ ಜೊತೆಗೆ ಪಾಕಿಸ್ತಾನದ ಭಿಕ್ಷೆ ಕೂಡ ಶುರುವಾಗಿದೆ. ಯಾಕಂದರೆ ಬೇರೆ ಬೇರೆಯವರು ಭಿಕ್ಷೆ ಕೊಟ್ಟರೆ ಮಾತ್ರ ಇವರು ನಮ್ಮ ಜೊತೆಗೆ ಯುದ್ಧ ಮಾಡೋಕ್ಕೆ ಸಾಧ್ಯ, ಕೂಳು ಸಿಗಕ್ಕೆ ಸಾಧ್ಯ ಅಂತ ಸ್ಥಿತಿ. ಹನ್ನೆರಡನೇ ದಿನವೂ ಕೂಡ ಎಲ್ ಒ ಸಿನಲ್ಲಿ ಪಾಕ್ ಗುಂಡಿನ ದಾಳಿ ನಡೀತಾ ನಡೆಸ್ತಾ ಇದೆ. ಗಡಿಯುದ್ದಕ್ಕೂ ಕೂಡ ಅಪ್ರಚೋದಿತ ಗುಂಡಿನ ದಾಳಿ. ಕುಪ್ವಾರ, ಪೂಂಚ್, ಅಖ್ನೂರ್, ನೌಶೇರಾ, ಸುಂದರ್ಬನಿ, ಈ ಕಡೆಗೆ ಕಾರಣಗಳು ಬೇರೆ ಬೇರೆ ಇರ್ತವೆ ಆ ರೀತಿ ಮಾಡೋಕ್ಕದು. ಭಾರತ ಎಷ್ಟು ಅಲರ್ಟ್ ಇದೆ ಅಂತ ನೋಡುವ ಪ್ರಯತ್ನ ಒಂದು ಕಡೆಗೆ, ಇನ್ನೊಂದು ಕಡೆಗೆ ಅಲ್ಲಿಂದ ಈ ರೀತಿ ಗುಂಡಿನ ಗುಂಡ್ ಗುಂಡಿನ ದಾಳಿ ಮಾಡ್ತಾ ಮಾಡ್ತಾನೇ ಒಂದು ಜನರನ್ನು ನುಗ್ಗಿಸ್ಬೇಕು. ಈ ಅಕ್ರಮ ಸಂತಾನಗಳಿದಾವಲ್ಲ ಪಾಕಿಸ್ತಾನದಲ್ಲಿ, ಅವ್ರು ಗನ್ ಹಿಡ್ಕೊಂಡೇ ಹುಟ್ಟಿರೋರು, ಅಂಥವ್ರನ್ನ ಭಾರತ ದೇಶದೊಳಗಡೆ ನುಗ್ಗಿಸ್ಬೇಕು. ಆ ರೀತಿ ಪ್ರಯತ್ನವನ್ನು ಕೂಡ ಪಾಕಿಸ್ತಾನ ಮಾಡ್ತಾ ಇರುತ್ತೆ. ಯಾವಾಗ ಭಾರತೀಯ ಸೇನೆ ಸರಿಯಾಗಿ ಕೊಡುತ್ತಲ್ಲ ಆವಾಗ ಬಿಲ ಸೇರ್ಕೊಂಡ್ಬಿಡೋದು.